Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಾವು ಊರಿಗೆ ಹೊರಡ್ತಾ ಇದ್ದೀವಿ, ನಾನು, ನನ್ನ ಮಗಳು. ಓಯ್, ಹಾಯ್ ಮಾಡು. ಅವಳಿಗೊಂಥರ ಸೊಕ್ಕು, ಹಾಯ್ ಮಾಡಲ್ಲ ಅಂತೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಏನಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ ಅಂದರೆ, ನಾನು ಹೇಳಿದ್ದೆ ಅಲ್ವಾ, ಗೋಲ್ಡ್ ವಿಚಾರದಲ್ಲಿ ಒಂದು 10 ಲಕ್ಷ ನಮಗೆ ಲಾಸ ಮೋಸ ಆಗಿತ್ತು. ಒಂದು 6 ಲಕ್ಷ ಸಿಕ್ಕಿದೆ, ಇನ್ನೊಂದು 4 ಲಕ್ಷ ಸಿಗೋದಿದೆ. ನಾಳೆ ಕೋರ್ಟ್ಗೆ ಹೋಗಬೇಕು, ಬರೋಕ್ಕೆ ಹೇಳಿದ್ದಾರೆ. ನಾಳೆ ಅದಂತ 4 ಲಕ್ಷ ಸಿಕ್ಬಿಟ್ರೆ ಅಬ್ಬಾ, 10 ಲಕ್ಷ ಕೊಟ್ಟಿರೋದ್ರಲ್ಲೂ ಈ ಸತಿ ಅಷ್ಟು ಸಿಕ್ಕಂಗಾಗತ್ತೆ. ಹಾಗೆ ಇನ್ನೊಂದು ವಿಚಾರಕ್ಕೂ ಹೋಗ್ತಾ ಇದ್ದೀನಿ. ಅದು ಏನಂತಲೂ ಹೇಳೋಕ್ಕಾಗಲ್ಲ, ಪರ್ಸ್ನಲ್ ವಿಚಾರ, ಸಾರಿ. ಎಲ್ಲದನ್ನೂ ಶೇರ್ ಮಾಡೋಕ್ಕಾಗಲ್ಲ, ಕೆಲವೊಂದು ಮಾಡ್ಕೊಬೋದು, ಕೆಲವೊಂದು ಮಾಡ್ಕೊಳೋದಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಕ್ಯಾಬ್ ಬುಕ್ ಮಾಡಿದ್ದೀನಿ, ಬಂದ ಹೊರಡಬೇಕು. ಎಲ್ಲ ಪ್ಯಾಕಿಂಗ್ ಆಗಿದೆ, ಎಲ್ಲ ಸಣ್ಣ ಸಣ್ಣ ಬ್ಯಾಗು, ಯಾಕಂದರೆ ಒಂದು 2-3 ಡೇಸ್ಗೆ ಅಷ್ಟೇ. ಹೊರಡ್ತಾ ಇದ್ದೀವಿ ರೈಲ್ವೆ ಸ್ಟೇಷನಲ್ಲಿ. ಮತ್ತೆ ನಾನು ಸಿಗ್ತೀನಿ. ಸದ್ಯಕ್ಕೆ ಬಾಯ್ ಬಾಯ್ ಮಾಡು. ಎಲ್ಲ ಹೊರಡುತ್ತೆ. ನೀ ಏನು ಒಳ್ಳೆ ಶೇಕ್ ಮಾಡ್ತಾ ಇರ್ತೀಯ ಮೊಬೈಲ? ಹಾಂ, ಇಲ್ಲೆಲ್ಲ ಆಗಲ್ಲ, ಇಲ್ಲ ಆಗಲ್ಲಪ್ಪ. ತಡಿ ಒಂದು ನಿಮಿಷ, ಏನು ಹೋಗೋದು ಬೇಡವಾ? ಗಾಡಿ ನೋಡಿ, ಗಟ್ಟಿ ಹಿಡ್ಕೊ, ಬೀಳ್ತೀಯ ಮತ್ತೆ ಕಾಣತ್ತಾ?
ನೀನು ಅಲ್ಲಿ ಮುರಿದೋಗಿರತ್ತೆ. ಈ ಅನ್ನ ಈ ಏನು ಎರಡು ಹಲ್ಲು ಉದ್ರೋಗಿದೆ ಅಂತ.
ಅವ್ರು ಅಲ್ಲೇ ನಿಂತ್ಕೊಂಡ್ಯಾರೇನ?
ಯಾವ್ದು?
ಅದ್ಯಾರೋ ನಿನ್ ಜೊತೆಗೆ ಬಂದವರು.
ಹಾಂ, ಮತ್ತು ಸುನಿ ಇದ್ದಾಳಲ್ಲ, ಸುನಿ ಆಂಟಿ, ಗೀತಾ ಅಂತ ಇದ್ದಾರೆ ಒಬ್ಬರು, ಗೀತಾ ಆಂಟಿ ಅಂತೇಳಿ ಬೆಂಗಳೂರಿಂದನೇ ಬಂದಿದ್ದವರು. ಅವ್ರು ಸಿಕ್ಕಿದ್ರು. ಅಮ್ಮ, ಒಂದು ಹಬ್ಬಕ್ಕೆ ಮಾತ್ರ ಅಲ್ಲಿ ಜಾಸ್ತಿ ಜನ ಅಮ್ಮ, ಇಲ್ಲಾಂದರೆ ಒಂದು ಐದಾರು ಜನ ಅಷ್ಟೇ, ಜಾಸ್ತಿ ಜನ ಇರಲ್ಲ. ಹ್ಞೂ ಆಂಟಿ, ದೃಶ್ಯ ತೆಗೆದ್ಬಿಟ್ರಾ? ಅಭಿಮಾನಿ ದೇವರುಗಳು ಸಿಕ್ಕಿರ್ತಾರೆ, ಮಾತಾಡ್ತಿರ್ತೀವಿ. ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಪ್ಪ. ಏನು ಪಾಪ, ಅಲ್ಲ, ಅಭಿಮಾನಿ ದೇವರುಗಳಿಗೆ ಹಾಗೆ ಬಿಟ್ಟಾಗ ಬರೋಕ್ಕಾಗಲ್ಲ, ಅವರೇ ದೇವರುಗಳು. ಅಣ್ಣ ಆರಾಮ? ಹಾಂ ಅಣ್ಣ, ಹಾಂ ಈಗ ಓ ಹಾಂ ಸರಿ ಸರಿ. ಹಾಂ, ಅಮ್ಮ ಒಳಗೋದ್ಲಣ್ಣ ಈಗಷ್ಟೇ.
No, I'm not telling you ನೀವು ಕೂತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ನನಗೆ ಈ ಗೇಮ್ ನೋಡಿದ್ಮೇಲೆ I am feeling that.
Ma'am, why you are not giving equal chance to
I am asking, it's a discussion.
Ma'am,
It's just a
ಪಾಪ ಹಾಯ್ ಮಾಡಿ ಬಂಗ್ರ.
ನಾನು ಹೇಳ್ I am conveying
hi ಮಾಡು.
I convey.
ಅವಳು ನೋಡಿ ಮುಖ ಮುಚ್ಕೊಳೋದು ಹೆಂಗೆ ಮುಚ್ಕೊಂತಾಳೆ.
Yes, ma'am.
ಶಂಕರ, ಮಾತಾಡ.
ಅಲ್ಲಿ ಬಂದು ಅವ್ರ ಹೆಸರು
ಮಾತಾಡಲ್ಲ ಏಕೆ? ಪಾಪ, ಪಾಪ, ಮಾತಾಡ.
ಸ್ಪಂದನ
ಯಾಕೆ?
ತಾಳ್ಮೆ ಬೇಕು.
ಪಾಪ.
ತಾಳ್ಮೆ ಬೇಕು.
ಇದೇನು? ಇದೇನು?
ಕಾನ್ಫಿಡೆನ್ಸ್ ಇಟ್ಕೊಳ್ಳಿ, ಹಾಗೆ ಆಗುತ್ತೆ.
ನಮ್ಮ ತಂಡಕ್ಕೆ ಯಾರು ಬರ್ತಾರೋ ಅವ್ರನ್ನ ಗೌರವಿಸೋದು, ಸ್ವೀಕರಿಸೋದು ನಮ್ಮ
ಅಲ್ಲ, ನೀವು ಯಾರ್ದು ಕೇಳಲ್ಲ ಅಂತಂದ್ರೆ ನಾವು ಮಾತಾಡ
ಅಪ್ಪ, ನೀ ಹಾಯ್ ಮಾಡು ಬಂಗ್ರ. ಅಪ್ಪ, ಹಾಯ್ ಮಾಡು. ಊಟ ಮಾಡಿದ್ರ ನೀವೆಲ್ಲ? ಪಾಪ ಊಟ ಮಾಡ್ದಾ? ಹಾಂ, ಊಟ ಮಾಡ್ದ ಬಂಗ್ರ ನಿನ್ನ ಪಾಪ? ಮಲ್ಗೋ ಟೈಮಿಗೆ ಹಿಂದಕ್ಕೆ ಸ್ವಲ್ಪ. ಬ್ಲ್ಯಾಕಲ್ಲೇ ಕಾಣೋದು ಇಲ್ಲ, ಲೈಟ್ ಇಲ್ಲಲ್ಲ ಅಲ್ಲಿ. ಅದು ಬೇರೆ ಬ್ಲೂ ಕಲರ್ ಪ್ಯಾಂಟು. ಚೆನ್ನಾಗಿ ಕಾಣ್ತೆ ಕಣೆ. ಸಾಕು ಸಾಕು. ಬಂದು ಊಟ ಎಲ್ಲ ಆಯ್ತು. ಇವಾಗ ನಾಳೆ ಕೋರ್ಟ್ಗೆ ಹೊರಡ್ತಾ ಇದ್ದೀವಿ. ಒಂದು 8 ಓ ಕ್ಲಾಕ್ ಹಂಗೆ ಕೋರ್ಟ್ಗೆ ಹೊರಡಬೇಕು. 9:30, 9:30 ಹಂಗೆ ಅಲ್ಲಿರ್ಬೇಕಂತೆ. ಅದಕ್ಕೆ ಸ್ವಲ್ಪ ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಕೋರ್ಟ್ ವಿಚಾರಕ್ಕೆ ಬಂದಿದ್ದು. ಹಾಗೆ ಇನ್ನೊಂದು ವಿಚಾರ ಇದೆ, ನನ್ನ ಪರ್ಸ್ನಲ್ ವಿಚಾರ. ಅದು ಶೇರ್ ಮಾಡೋದಕ್ಕಾಗಲ್ಲ, ಸಾರಿ, ಬೇಜಾರಾಗ್ಬೇಡಿ. ನಾಳೆ ಕೋರ್ಟಿಂದ ಏನಂತ ಹೇಳ್ಬಿಟ್ಟು ಇನ್ನೊಂದು ವ್ಲಾಗಲ್ಲಿ, ಕಮಿಂಗ್ ವ್ಲಾಗ್ಸಲ್ಲಿ ಬರುತ್ತೆ, ನೋಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.